Hi, welcome back to Thaswika Sudha YouTube channel. Today ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಇರಲ್ಲ ನಾನು ಓದೋದ್ರಲ್ಲಿ ಟಾಪರ್ ಆಗಬೇಕು ಅಥವಾ First rank ಬರಬೇಕು ಅಂತ, ಅಂಥವರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ಈಗ ಪೇರೆಂಟ್ಸ್ ಆಗಿರ್ಬೋದು, ತಮ್ಮ ಮಕ್ಕಳು ಓದೋದ್ರಲ್ಲಿ First rank ಬರಬೇಕು ಅಂತ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ. ಅಂಥವರು ಕೂಡ ಈ ವಿಡಿಯೋನ ನೋಡ್ಬೋದು. ನಿಮ್ಮ ಮಕ್ಕಳಿಗೆ ಈ ಥರ ಗೈಡೆನ್ಸನ್ನು ಕೊಡೋದ್ರಿಂದ ಖಂಡಿತ ಅವರು ಟಾಪರ್ಸ್ ಆಗೇ ಆಗ್ತಾರೆ. ನಾನು ಹೇಳ್ತಿರ್ತಕ್ಕಂಥ ಸ್ಟಡಿ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತ First rank ಬರ್ಬೋದು ಅಥವಾ ಟಾಪರ್ಸ್ ಕೂಡ ಆಗ್ಬೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಇನ್ನು ಯಾವ್ಯಾವ ಸ್ಟಡಿ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ First rank ಬರ್ಬೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇ ಟಿಪ್ ಬಂದು ಏನು ಅಂದರೆ, don't skip classes. ಇವಾಗ ನೀವು ಕ್ಲಾಸಸ್ನ ಸ್ಕಿಪ್ ಮಾಡಿಲ್ಲ ಅಂದರೆ ಖಂಡಿತ ಅದು ಬೇಗ ಅರ್ಥ ಆಗುತ್ತೆ, ಏನು ಟಾಪಿಕ್ ಬಗ್ಗೆ ಮಾತಾಡ್ತಿದ್ದಾರೆ ಟೀಚರ್ಸ್ ಅನ್ನೋದು. ಸೊ ಯಾವುದೇ ಕಾರಣಕ್ಕೂ ನೀವು ತರಗತಿಗಳನ್ನ ಮಿಸ್ ಮಾಡಬೇಡಿ. ಅವತ್ತಿನ ಪಾಠವನ್ನು ಅವತ್ತೇ ಅರ್ಥ ಮಾಡಿಕೊಂಡು ಓದೋದನ್ನ ಮಾಡಿದ್ರೆ ಖಂಡಿತ ನೀವು ರ್ಯಾಂಕ್ ಬರ್ಬೋದು. ಇನ್ನು ಸೆಕೆಂಡ್ ಟಿಪ್ ಬಂದು ಏನು ಅಂದರೆ, ಮೇಕ್ ಸೆಲ್ಫ್ ನೋಟ್ಸ್. ಇವಾಗ ನೀವು ಸ್ವಂತವಾಗಿ ನೀವು ಒಂದು ನೋಟನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ, ಬರ್ಕೊಳ್ಳೋದ್ರಿಂದ, ನೀವೇನು ಓದಿರ್ತೀರ ಅದನ್ನು ಬರ್ಕೊಳ್ಳೋದ್ರಿಂದ ಬೇಗನೆ ನಿಮಗೆ ಅರ್ಥ ಆಗುತ್ತೆ. ಮತ್ತು ನೀವು ಅದನ್ನು ರೀಕಾಲ್ ಮಾಡಿದಾಗ ಒಂದ್ಸಲ ತೆಗೆದು ನೋಡಿದ್ರೆ ಸಾಕು, ಅದು ನಿಮಗೆ ಅರ್ಥ ಆಗ್ಬಿಡುತ್ತೆ. ಸೊ ಅದರಿಂದ ನೀವೇನೇ ಓದಿದ್ರು ನಿಮ್ಮ ಓನಾಗಿ ಒಂದು ನೋಟನ್ನು ರೆಡಿ ಮಾಡ್ಕೊಳ್ಳಿ. ಇದರಿಂದ ಖಂಡಿತ ನೀವು ರ್ಯಾಂಕ್ ಬರ್ಬೋದು. ನೆಕ್ಸ್ಟು ಥರ್ಡ್ ಟಿಪ್ ಏನು ಅಂದರೆ, ಪ್ರಾಪರ್ ಟೈಮ್ ಮ್ಯಾನೇಜ್ಮೆಂಟ್. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಓದೋರಿಗೆಲ್ರಿಗೂ ಕೂಡ. ಫಾರ್ ಎಕ್ಸಾಂಪಲ್, ಈಗ 6 ಸಬ್ಜೆಕ್ಟ್ ಇದೆ ಅಂದರೆ 6 ಸಬ್ಜೆಕ್ಟ್ನು ಕೂಡ ಡಿವೈಡ್ ಮಾಡ್ಕೋಬೇಕು. ಈವ್ನಿಂಗ್ ಈ ಸಬ್ಜೆಕ್ಟ್ ಓದಬೇಕು, ನೈಟ್ ಈ ಸಬ್ಜೆಕ್ಟ್ ಓದಬೇಕು, ಮಾರ್ನಿಂಗ್ ಈ ಸಬ್ಜೆಕ್ಟ್ ಓದಬೇಕು ಅಂತ. ಇದರಿಂದ ಖಂಡಿತ ನೀವು ರ್ಯಾಂಕ್ ಬರ್ಬೋದು. ಹೇಗೆ ಅಂತೀರಾ? ಇವಾಗ ಈವ್ನಿಂಗು ಒಂದು 2 ಸಬ್ಜೆಕ್ಟ್ ಅಂತ ಇಟ್ಕೊಳ್ಳಿ, ನೈಟ್ 2 ಸಬ್ಜೆಕ್ಟ್ ಓದ್ತೀನಿ ಅಂದ್ಕೊಳ್ಳಿ, ಮತ್ತು ಮಾರ್ನಿಂಗ್ ಕೂಡ 2 ಸಬ್ಜೆಕ್ಟ್ ಅಂತ ಅಂದ್ಕೊಳ್ಳಿ. ಎಲ್ಲದಕ್ಕೂ ನಿಮಗೆ ಎಷ್ಟು ಅವರ್ಸ್ ಓದೋದಕ್ಕೆ ಬೇಕು ಅಷ್ಟು ಅವರ್ನ ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಟೈಮ್ ಟೇಬಲನ್ನು ನೀವು ರೆಡಿ ಮಾಡ್ಕೊಂಡ್ರಿ ಅಂದರೆ ಆ ಟೈಮ್ಗೆ ಪಕ್ಕಾ ನೀವು ಓದೋಕೆ ಕೂತ್ಕೋಬೇಕು. ಆ ಥರ ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಟೈಮ್ ಟೇಬಲ್ ಮಾಡೋದ್ರಿಂದ ಖಂಡಿತ ರ್ಯಾಂಕ್ ಬರ್ಬೋದು. ಇವಾಗ ಈಸಿ ಇರೋ ಅಂಥ ಸಬ್ಜೆಕ್ಟ್ಗಳನ್ನ ನೀವು ಏನು ಮಾಡಬೇಕು ಅಂದರೆ, ಎಷ್ಟು ಟೈಮ್ ಜಾಸ್ತಿ ಕೊಡಬೇಕು ಅಥವಾ ಕಡಿಮೆ ಕೊಡಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಈಸಿ ಇರೋದಕ್ಕೆ ಜಾಸ್ತಿ ಟೈಮ್ ಬೇಕಾಗೇ ಇಲ್ಲ.
ಅಲ್ವಾ? ಸೊ ಅದನ್ನು ಏನು ಮಾಡಿ, ನೀವು ಈಸಿ ಇರತಕ್ಕಂಥದ್ದಕ್ಕೆ ಟೈಮ್ ಕಡಿಮೆ ಕೊಡಿ, ಅದು ಈವ್ನಿಂಗ್ ಮಾಡ್ಕೊಳ್ಳಿ. ಸ್ವಲ್ಪ ಕಷ್ಟ ಇರೋ ಸಬ್ಜೆಕ್ಟ್ಗಳಿಗೆ ನೈಟ್ ಅಂತ ತಗೊಳ್ಳಿ. ಇನ್ನೂ ಸ್ವಲ್ಪ ಈಸಿ ಇದೆ ಅಥವಾ ಸ್ವಲ್ಪ ಟೈಮ್ ಕಡಿಮೆ ಇದೆ ಅನ್ನೋದನ್ನ ಮಾರ್ನಿಂಗ್ ಓದೋದಕ್ಕೆ ಕೂತ್ಕೊಳ್ಳಿ. ಇದರಿಂದ ಖಂಡಿತ ನೀವು ರ್ಯಾಂಕ್ ಬರ್ಬೋದು. ರೆಗ್ಯುಲರ್ ಆಗಿ ನೀವು ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು. ರೆಗ್ಯುಲರ್ ಆಗಿ ನೀವು ಪ್ರಾಕ್ಟೀಸ್ ಮಾಡಿದ್ರಿ, ಓದಿದ್ರಿ ಅಂದರೆ ಖಂಡಿತ ರ್ಯಾಂಕ್ ಬರ್ತೀರಾ. ಒಂದು ದಿವಸ ಓದೋದು, ಒಂದು ದಿವಸ ಬಿಡೋದು ಅನ್ನೋದನ್ನು ಮಾಡಬೇಡಿ. ನಿಮ್ಮ ಓದನ್ನ ಡೈಲಿ ಪ್ರಾಕ್ಟೀಸ್ ಆದಷ್ಟು ಮಾಡಿ. ಓದೋದು ಅವತ್ತು ನ್ಯೂ ಟಾಪಿಕ್ ಇಲ್ಲ ಅಂದರೂ ಅಟ್ಲೀಸ್ಟ್ ಹಿಂದಿನ ದಿನ ಏನು ಓದಿರ್ತೀರಾ ಅಥವಾ ಒಂದು ತಿಂಗ್ಳಿಗೆ ಹಿಂದೆ ಏನು ಓದಿರ್ತೀರಾ ಅದನ್ನು ರಿವಿಷನ್ ಆದರೂ ಮಾಡಬೇಕು. ಅದನ್ನು ಮಾಡಿ ಒಂದು ದಿವಸನೂ ನೀವು ಸ್ಕಿಪ್ಪನ್ನು ಮಾಡಬೇಡಿ. ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ, ಎವ್ರಿ ಡೇ ಪ್ರಾಕ್ಟೀಸ್ ಮಾಡಿ. ಇದರಿಂದ ಖಂಡಿತ ನೀವು First rank ಬರ್ಬೋದು. ನೆಕ್ಸ್ಟು ಫೋರ್ತ್ ಟಿಪ್ ಏನು ಅಂದರೆ, ಇವಾಗ ನೀವು ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡೋದು. ಇವಾಗ ಪ್ರೀವಿಯಸ್ ಕ್ವಶನ್ ಪೇಪರ್ ಇರ್ಬೋದು ಅಥವಾ ಮಾಕ್ ಟೆಸ್ಟ್ಗಳದ್ದಿರುತ್ತಲ್ಲ ಆ ಕ್ವಶನ್ ಪೇಪರ್ಗಳಿರ್ಬೋದು, ಅದನ್ನು ಕಲೆಕ್ಟ್ ಮಾಡಿ ಒಂದು ಫೋಲ್ಡರ್ ಮಾಡ್ಕೊಳ್ಳಿ. ಫೋಲ್ಡರ್ ಮಾಡೋದೊಂದೇ ಅಲ್ಲ, ಅದನ್ನು ನೀವು ಏನು ಆಗಿರುತ್ತೆ ಆ ಸಬ್ಜೆಕ್ಟು ಆ ಕ್ವಶನ್ ಪೇಪರನ್ನು ನೋಡಿಕೊಂಡು ಅದನ್ನು ಆನ್ಸರ್ ಮಾಡಬೇಕು. ನೀವೊಂದು ಮಾಕ್ ಟೆಸ್ಟನ್ನು ತೊಗೊಬೇಕು. ಇದರಿಂದ ನೀವು ಏನನ್ನು ಬರಿತೀರಾ ಮತ್ತು ಎಷ್ಟು ಟೈಮಲ್ಲಿ ಬರಿತೀರಾ, ಎಷ್ಟು ಕ್ವಶನ್ಸ್ಗೆ ನೀವು ಆನ್ಸರ್ನ ಮಾಡ್ಬೋದು ಅಂತ ನಿಮಗೇನೆ ಗೊತ್ತಾಗ್ಬಿಡುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಈ ಟಿಪ್ಪನ್ನು. ಯಾಕಂದರೆ ನೀವು ಕ್ವಶನ್ ಪೇಪರ್ ತೊಗೊಂಡಾಗ ಗೊತ್ತಾಗುತ್ತೆ ನಿಮಗೆ, ಆ ಆನ್ಸರ್ ಓದಿದ್ದೀರಾ ಅಂದರೆ ಸಮ್ಟೈಮ್ಸ್ ಬರೆಯೋಕೆ ಕಷ್ಟ ಆಗ್ಬಿಡುತ್ತೆ ಅಲ್ವಾ? ಸೊ ಅದನ್ನು ನೀವು ಟೆಸ್ಟ್ ಮಾಡ್ಕೊಬೇಕು. ಇವಾಗ ಎಷ್ಟೋ ಜನ ಉರು ಹೊಡೆದಿರ್ತಾರೆ, ಅಂದರೆ ಮಗಪ್ ಮಾಡಿರ್ತಾರೆ. ಅಂಥವ್ರು ಒಂದು ವರ್ಡ್ ಮರ್ತೋಯ್ತು ಅಂದರೆ ನೆಕ್ಸ್ಟ್ ವರ್ಡು ಓದೋದು ಬರೆಯೋದಕ್ಕೆ ಆಗೋದಿಲ್ಲ. ಸೊ ಯಾವುದೇ ಕಾರಣಕ್ಕೂ ಈ ತಪ್ಪನ್ನ ಮಾಡಬೇಡಿ. ಓದೋ ಟೈಮಲ್ಲಿ ಅರ್ಥ ಮಾಡ್ಕೊಂಡು ಓದಿ. ಅದು ಎಷ್ಟು ಓದ್ತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅರ್ಥ ಮಾಡಿಕೊಂಡು ನೀವು ಓದ್ತೀರಾ ಅನ್ನೋದು ಇಂಪಾರ್ಟೆಂಟು. ಅರ್ಥ ಮಾಡ್ಕೊಂಡು ಓದಿದ್ದು ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ನೀವು ಖಂಡಿತ ಚೆನ್ನಾಗಿ ಆನ್ಸರ್ ಮಾಡ್ತೀರಾ. ಮಗಪ್ ಮಾಡಿ ಇವರು ಹೊಡೆದು ಏನು ಮಾಡಿರ್ತೀರಾ ಅದು ಮರ್ತೋಗುವಂಥ ಚಾನ್ಸಸ್ ಇರುತ್ತೆ ಎಕ್ಸಾಮ್ ಟೈಮಲ್ಲಿ. ಸೊ ಯಾವಾಗಲೂ ಅಷ್ಟೇ, ಯಾವುದೇ ಟಾಪಿಕ್ ಓದಲಿ ಅದನ್ನು ಅರ್ಥ ಮಾಡಿಕೊಂಡು ಓದಿ. ಇದರಿಂದ ಕ್ವಶನ್ ಪೇಪರ್ಗೆ ಕರೆಕ್ಟಾಗಿ ಆನ್ಸರ್ ಮಾಡ್ಬೋದು, ನೀವು First rank ಕೂಡ ಬರ್ಬೋದು. ನೆಕ್ಸ್ಟು ಫಿಫ್ತ್ ಟಿಪ್ ಏನು ಅಂದರೆ, ನೀವು ಓದಬೇಕಾದ್ರೆ ಜೋರಾಗಿ ಓದೋದನ್ನ ಮಾಡಬೇಕು. ಈ ಜೋರಾಗಿ ಓದೋದನ್ನ ಮಾಡೋದ್ರಿಂದ ನಿಮ್ಮ ಮೆಮೊರಿನಲ್ಲಿ ಬೇಗ ಸ್ಟೋರ್ ಆಗುತ್ತೆ. ಮತ್ತು ಬರಿಬೇಕಾದ್ರೂ ಅಷ್ಟೇ, ಮಕ್ಕಳಿಗೆ ಏನಂತ ಹೇಳ್ಕೊಡಿ ಅಂದರೆ, ಬರಿಬೇಕಾದ್ರೆ ಅದು ಏನು ಬರೀತಿದ್ದೀರಾ ಅದನ್ನು ಬಾಯಿ ಬಿಟ್ಟು ಹೇಳೋ ಥರ ಮಾಡಿ. ಯಾಕಂದರೆ ಈ ಬಾಯಿ ಬಿಟ್ಟು ಏನು ಓದ್ತೀರಾ ಅದು ಬೇಗ ಮೆಮೊರಿನಲ್ಲಿ ಸ್ಟೋರ್ ಆಗುತ್ತೆ.
ಎಷ್ಟೋ ಜನಕ್ಕೆ ಮನಸ್ಸಲ್ಲೇ ಓದೋವಂಥವ್ರು ಇರುತ್ತೆ, ಅದು ಅವರ ಎಬಿಲಿಟಿ, ಅವ್ರ ಕೆಪಾಸಿಟಿ. ಸಣ್ಣ ಮಕ್ಕಳಾದರೆ ಈಗಿನಿಂದನೇ ಮಕ್ಕಳಿಗೆ ಬಾಯಿ ಬಿಟ್ಟು ಓದೋದನ್ನ ಅಭ್ಯಾಸ ಮಾಡಿಸಿ. ಅದು ಬರಿಬೇಕಾದ್ರೂ ಆಗಿರ್ಬೋದು ಅಥವಾ ಓದಬೇಕಾದ್ರೂ ಆಗಿರ್ಬೋದು, ಯಾವ ಟೈಮಲ್ಲಾದರೂ ಆಗಿರ್ಬೋದು. ಈ ಬಾಯಿ ಬಿಟ್ಟು ಓದೋದ್ರಿಂದ ಮೆಮೊರಿನಲ್ಲಿ ಬೇಗ ಹೋಗಿ ಸ್ಟೋರ್ ಆಗುತ್ತೆ ಮತ್ತು ತುಂಬ ದಿನ ಅದು ನೆನಪಿನಲ್ಲಿರುತ್ತೆ. ಈ ಟಿಪ್ಪನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಓದಬೇಕಾದ್ರೆ ಜೋರಾಗಿ ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಿಕ್ಸ್ತ್ ಪಾಯಿಂಟ್ ಬಂದು ಏನು ಅಂದರೆ ಟೀಚ್ ಅದರ್ಸ್. ಇವಾಗ ನೀವೇನು ಓದಿರ್ತೀರ, ಬೇರೆಯವರಿಗೆ ಅದನ್ನು ಹೇಳ್ಕೊಡೋದ್ರಿಂದ ನಿಮ್ಮ ಮೆಮೊರಿ ಪವರ್ನು ತುಂಬ ಚೆನ್ನಾಗಾಗುತ್ತೆ ಮತ್ತು ಜಾಸ್ತಿ ದಿನ ನೆನಪಲ್ಲಿರುತ್ತೆ. ಮತ್ತು ಹೇಳ್ಕೊಡುವಾಗ ನಿಮ್ಗೇನಾದರೂ ಅದು ಮರ್ತೋಯ್ತು ಅಂದರೆ ಮತ್ತೆ ಆ ಟೈಮಲ್ಲಿ ನೀವು ಅದನ್ನು ಓದೋ ಅಂಥದ್ದನ್ನು ಮಾಡ್ಬೋದು. ಸೊ ಬೇರೆಯವರಿಗೆ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಬೇರೆಯವರಿಗೆ ಟೀಚ್ ಮಾಡಿ. ನೆಕ್ಸ್ಟ್ ಸೆವೆನ್ ಟಿಪ್ ಏನು ಅಂದರೆ find the best study time for you. ಇವಾಗ ನೀವು ಒಂದು ಒಳ್ಳೆ ಸ್ಟಡಿ ಟೈಮು ಯಾವುದು ಅಂತ ನೀವು ಕಂಡಿಡ್ಕೋಬೇಕು. ಯಾಕಂದರೆ ಎಲ್ರಿಗೂ ಎಲ್ಲ ಟೈಮಲ್ಲೂ ಓದೋದು ನೆನಪಿರಲ್ಲ ಮತ್ತು ಕಾನ್ಸಂಟ್ರೇಟ್ ಕೂಡ ಬರಲ್ಲ. ಅದಕ್ಕೋಸ್ಕರ ನಿಮಗೆ ಯಾವುದು ಬೆಸ್ಟ್ ಟೈಮು, ಅದು ಈವ್ನಿಂಗ್ ಆಗ್ಬೋದಾ, ನೈಟ್ ಆಗ್ಬೋದಾ, ಮಾರ್ನಿಂಗ್ ಆಗ್ಬೋದಾ? ಕೆಲವೊಬ್ಬರಿಗೆ ಮಾರ್ನಿಂಗ್ ಓದಿದ್ರೆ ಬೇಗ ಅರ್ಥ ಆಗುವಂಥದ್ದಿರುತ್ತೆ. ಈಗ 3 ಅವರ್ಸಲ್ಲಿ ಓದೋದನ್ನ 1 ಅವರಲ್ಲಿ ಓದ್ತಾರೆ. ಕಾನ್ಸಂಟ್ರೇಟ್ ಇರಬೇಕು ಮತ್ತು ಆ ಟೈಮ್ ಚೆನ್ನಾಗಿರಬೇಕು. ಅಂದರೆ ಮಾರ್ನಿಂಗ್ ಟೈಮಲ್ಲಿ ತುಂಬ ಜನಕ್ಕೆ ಬೇಗ ನೆನಪಿರುತ್ತೆ, ಕೆಲವೊಬ್ಬರಿಗೆ ನೈಟ್ ಟೈಮಲ್ಲಿ ಚೆನ್ನಾಗಿ ನೆನಪಿರುತ್ತೆ. ಸೊ ನಿಮ್ಮ ಟೈಮ್ ಯಾವುದು ಬೆಸ್ಟ್ ಟೈಮು ಓದೋದಕ್ಕೆ ಅನ್ನೋದನ್ನ ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ. ಆ ಟೈಮಲ್ಲಿ ಓದೋದ್ರಿಂದ ಬೇಗ ಕಾನ್ಸಂಟ್ರೇಟ್ ಅನ್ನೋದು ಬರುತ್ತೆ. ಸೊ ಓದಿದ್ದು ಬೇಗ ಅರ್ಥ ಆಗುತ್ತೆ ಮತ್ತು ಮೆಮೊರಿನಲ್ಲಿ ಹೋಗಿ ಸ್ಟೋರ್ ಆಗುತ್ತೆ. ಅದಕ್ಕೋಸ್ಕರನೇ ನೀವು ಯಾವುದು ಬೆಸ್ಟ್ ಟೈಮು ಅನ್ನೋದನ್ನ ತಿಳ್ಕೊಳ್ಳಿ. ಆ ಟೈಮಲ್ಲಿ ಆದಷ್ಟು ಜಾಸ್ತಿ ಹೊತ್ತು ಓದೋದಕ್ಕೆ ಟ್ರೈ ಮಾಡಿ. ಇವಾಗ ಮಾರ್ನಿಂಗ್ ಆಗಿದ್ದರೆ ಒಂದು ಜಾಸ್ತಿ ಹೊತ್ತು ಟೈಮಲ್ಲಿ ಓದೋದು, ಅಥವಾ ನೈಟ್ ಟೈಮ್ ಆದರೆ ಜಾಸ್ತಿ ಟೈಮ್ ಓದೋದು, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಕೂಡ ನೀವು First rank ಬರ್ಬೋದು. ನೆಕ್ಸ್ಟು ಏಯ್ಟ್ ಟಿಪ್ ಏನು ಅಂದರೆ ಅವಾಯ್ಡ್ ಮಾಡಿ ಸೋಷಿಯಲ್ ಮೀಡಿಯಾನ ನೀವು ಓದಬೇಕಾದ್ರೆ. ಇದರಿಂದ ಕೂಡ ನೀವು ಬೇಗ ಕಾನ್ಸಂಟ್ರೇಟ್ ಮಾಡಿ ಬೇಗ ಅರ್ಥ ಮಾಡ್ಕೋಬೋದು, ಚೆನ್ನಾಗಿ ಓದ್ಬೋದು. ಓದೋ ಟೈಮಲ್ಲಿ ಟಿವಿ ನೋಡೋದು ಅಥವಾ ಜೋರಾಗಿ ಸಾಂಗ್ ಹಾಕಿ ಬಿಡೋದು ಅಥವಾ ಯಾವುದಾದ್ರೂ ನಿಮಗೆ ಡಿಸ್ಟ್ರಾಕ್ಷನ್ ಆಗ್ತಿದೆ ಅನ್ನೋದನ್ನು ಬ್ಲಾಕ್ ಮಾಡಿ. ಇದರಿಂದ ಕೂಡ ನೀವು ಚೆನ್ನಾಗಿ ಓದಿ First rank ಬರ್ಬೋದು. ಓದೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡೋದು, ಟಿವಿ ನೋಡೋದನ್ನ ಮಾಡಬೇಡಿ. ಇತರರು ನಿಮಗೆ ಡಿಸ್ಟ್ರಾಕ್ಷನ್ ಮಾಡ್ತಿದ್ದಾರೆ ಅಂದರೆ ಅದನ್ನು ಸ್ವಲ್ಪ ಬ್ಲಾಕ್ ಮಾಡಿ. ಇದರಿಂದ ಕೂಡ ನೀವು First rank ಬರ್ಬೋದು. ಇನ್ನು 9 ಟಿಪ್ ಏನು ಅಂದರೆ ಪ್ರಾಪರ್ ಸ್ಲೀಪ್. ಇವಾಗ ನೀವು ಡೈಲಿ ನಿದ್ದೆ ಮಾಡೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಡೈಲಿ 7 to 8 hours ನಿದ್ದೆ ಮಾಡಿ. ಒಂದೇ ದಿನ ಓದಲ್ಲ ಅಲ್ವಾ, ನೀವು ಎಕ್ಸಾಮ್ ಟೈಮ್ವರೆಗೂ ಓದ್ತೀರಾ. ಸೊ ಅದರಿಂದ ಕರೆಕ್ಟಾಗಿ ಡೈಲಿ ನಿದ್ದೆ ಮಾಡೋದ್ರಿಂದ ನಿಮ್ಮ ಮೆಮೊರಿ ಪವರು ಇನ್ಕ್ರೀಸ್ ಆಗುತ್ತೆ.
ನಿದ್ದೆ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನಿದ್ದೆನ ಕಡಿಮೆ ಮಾಡಬೇಡಿ. ಇನ್ನು ನೆಕ್ಸ್ಟು 10th point ಬಂದು, ನೀವೇನಾದರೂ ಓದೋ ಟೈಮಲ್ಲಿ ತಿನ್ನಬೇಕು ಅಂತ ಸ್ನ್ಯಾಕ್ಸ್ ಅನಿಸಿದ್ರೆ ಖಂಡಿತ ಅನ್ಹೆಲ್ದಿಯನ್ನು ತಿನ್ನಬೇಡಿ, ಹೆಲ್ದಿ ಸ್ನ್ಯಾಕ್ಸ್ಗಳನ್ನ ತಿನ್ನಿ. ಹೆಲ್ದಿ ಸ್ನ್ಯಾಕ್ಸ್ ಅಂದರೆ ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ಗಳು, ಆಲ್ಮಂಡ್ ಆಗಿರ್ಬೋದು, ವಾಲ್ನಟ್ಸ್ ಆಗಿರ್ಬೋದು, ಫ್ರೂಟ್ಸ್ಗಳಲ್ಲಿ ಕಿವಿ ಫ್ರೂಟ್ಸ್ಗಳಾಗಿರ್ಬೋದು, ಬೇರೆ ಫ್ರೂಟ್ಸ್ಗಳನ್ನಾದರೂ ತಿನ್ಬೋದು. ಬಟ್ ಅನ್ಹೆಲ್ದಿಯಾಗಿ ಚಿಪ್ಸು, ಕುರ್ಕುರೆ, ಬಿಸ್ಕೆಟ್ಸ್ ಈ ಥರ ಅನ್ಹೆಲ್ದಿ ಫುಡ್ಸ್ನ ಖಂಡಿತ ತಿನ್ನಬೇಡಿ, ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಈ ಹೆಲ್ದಿ ಫುಡ್ಸ್ ತಿನ್ನೋದ್ರಿಂದ ಮೆಮೊರಿ ಪವರು ಇನ್ಕ್ರೀಸ್ ಆಗುತ್ತೆ, ನಿಮಗೆ ಓದೋದಕ್ಕೂ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಸೊ ಆದಷ್ಟು ಹೆಲ್ದಿ ಫುಡ್ಗಳನ್ನ, ಹೆಲ್ದಿ ಸ್ನ್ಯಾಕ್ಸ್ಗಳನ್ನ ಚೂಸ್ ಮಾಡಿ ಓದೋ ಟೈಮಲ್ಲಿ. ನೆಕ್ಸ್ಟು 12th point ಬಂದು ಏನು ಅಂದರೆ ಮೆಡಿಟೇಷನ್ನ ಮಾಡಬೇಕು. ಒಂದು 10 to 15 minutes daily ನೀವು ಮೆಡಿಟೇಷನ್ ಮಾಡೋದ್ರಿಂದ ಕಾನ್ಸಂಟ್ರೇಟ್ ಜಾಸ್ತಿ ಆಗುತ್ತೆ, ಮತ್ತು ಫೋಕಸ್ ಅನ್ನೋದು ಜಾಸ್ತಿ ಆಗುತ್ತೆ, ಮತ್ತು ನೀವು ಕೂಲಾಗೂ ಇರ್ತೀರ. ಓದೋದ್ರಲ್ಲಿ ಮೇಯ್ನ್ ಬೇಕಾಗಿರೋದೇ ಕಾನ್ಸಂಟ್ರೇಷನ್ನು. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಡೈಲಿ ಒಂದು 15 ಮಿನಿಟ್ಸು ಆದಷ್ಟು ಮೆಡಿಟೇಷನ್ನ ಮಾಡಿ. ನೆಕ್ಸ್ಟು 13 ಪಾಯಿಂಟ್ ಬಂದು ನಿಮ್ಮ ಗೋಲ್ಗಳ ಬಗ್ಗೆ ಫೋಕಸ್ ಮಾಡಿ. ನಿಮ್ಮ ಗುರಿ ಏನಿದೆ ಜೀವನದಲ್ಲಿ ಅದನ್ನು ನೀವು ಫಿಕ್ಸ್ ಮಾಡ್ಕೊಳ್ಳಿ. ಅದನ್ನು ನೀವು ನಿರ್ಧಾರವನ್ನು ಮಾಡಿದ್ರೆ ಖಂಡಿತ ನೀವು ಚೆನ್ನಾಗಿ ಓದೇ ಓದ್ತೀರಾ. ಅದ್ರ ಜೊತೆಗೆ ನೀವು ನಿಮ್ಮನ್ನು ನೀವು ನಂಬಬೇಕು ಮತ್ತು ಸ್ಟೇ ಪಾಸಿಟಿವ್ ಆಗಿರಬೇಕು. ಇದರಿಂದ ಕೂಡ ನೀವು ರ್ಯಾಂಕ್ ಬರ್ಬೋದು. ಯಾಕಂದರೆ ಎಷ್ಟೋ ಜನ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇರಲ್ಲ, ನಾನು First rank ಬರ್ತೀನ ಅಥವಾ ನಾನು ಟಾಪರ್ಸ್ ಆಗ್ತೀನ ಅನ್ನೋದು. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನಿಮ್ಮ ನಂಬಿಕೆಯನ್ನು ಕಳ್ಕೊಬೇಡಿ, ಯಾವಾಗಲೂ ಪಾಸಿಟಿವ್ ಆಗಿರಿ ಮತ್ತು ನಿಮ್ಮನ್ನು ನೀವು ನಂಬಿ, ಆವಾಗ ಖಂಡಿತ ರ್ಯಾಂಕ್ ಬರ್ತೀರಾ. ಯಾರು ಸತತವಾಗಿ ಪ್ರಯತ್ನ ಪಡ್ತಾರೋ, ಚೆನ್ನಾಗಿ ಓದ್ತಾರೋ, ಕಷ್ಟಪಟ್ಟು ಓದ್ತಾರೋ, ಖುಷಿಪಟ್ಟು ಓದ್ತಾರೋ ಅಂಥವರಿಗೆ ಓದು ಅನ್ನೋದು ಕಟ್ಟಿಟ್ಟ ಬುತ್ತಿ. ಅಂಥವರು First rank ಬಂದೇ ಬರ್ತಾರೆ. ಯಾವುದೇ ಕಾರಣಕ್ಕೂ ಹೋಪನ್ನು ಕಳ್ಕೊಬಾರ್ದು. ಯಾವುದೇ ಕಾರಣಕ್ಕೂ ಎವ್ರಿ ಡೇ ಓದೋದನ್ನ ಮರಿಬೇಡಿ. ಡೈಲಿ ಪ್ರಾಕ್ಟೀಸ್ ಮಾಡಿದಷ್ಟು ನೀವು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಾ. ಆವಾಗ ನೀವು ಖಂಡಿತ First rank ಬಂದೇ ಬರ್ತೀರಾ. ನಾನು ಹೇಳಿರ್ತಕ್ಕಂಥ ಎಲ್ಲ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ. ಯಾವುದೇ ಕಾರಣಕ್ಕೂ ಹೋಪ್ ಕಳ್ಕೊಬೇಡಿ. Believe in yourself. ಇನ್ನು ತುಂಬ ಜನ ಪೇರೆಂಟ್ಸ್ಗಳು ಈ ತಪ್ಪನ್ನು ಮಾಡ್ತಿರ್ತೀರ. ಏನು ಅಂದರೆ ನಿಮ್ಮ ಮಕ್ಕಳು ಓದಿ First rank ಬರಲೇಬೇಕು ಅಥವಾ ಟಾಪರ್ ಆಗಲೇಬೇಕು ಅಂತ ಪ್ರೆಷರ್ ಹಾಕೋದು. ಇದರಿಂದ ಮಕ್ಕಳಿಗೆ ಮೆಂಟಲ್ ಹೆಲ್ತ್ ಮೇಲೆ ಪ್ರೆಷರ್ ಬೀಳೋದ್ರಿಂದ ಅವರಿಗೆ ಕಷ್ಟ ಆಗುತ್ತೆ. ಯಾವುದೇ ಕಾರಣಕ್ಕೂ ಬೇರೆ ಮಕ್ಕಳನ್ನ ಕಂಪೇರ್ ಮಾಡೋದನ್ನ ಮಾಡಬೇಡಿ. ಆ ಮಗು ಅಷ್ಟೊಂದು ಚೆನ್ನಾಗಿ ಓದ್ತಿದೆ, ನೀನು ಯಾಕೆ ಓದ್ತಿಲ್ಲ, ನಿನಗೆಲ್ಲ ಕೊಡಿಸ್ತಿದ್ದೀನಿ ಅಂತ.
ಬಟ್ ಅವರಿಗೆ ಅದು ತಲೆಯಲ್ಲಿ ಬಂದ್ಬಿಟ್ರೆ ನಾನು ಓದಲೇಬೇಕು ಅಂದರೆ ಅವ್ರನ್ನ ಯಾರನ್ನು ಕೂಡ ತಡೆಯೋದಿಕ್ಕಾಗಲ್ಲ. ಸೊ ಅವರಿಗೆ ಆ ಥರ ಬರೋದಕ್ಕೆ ಈ ಥರ ಟಿಪ್ಸ್ಗಳನ್ನ ನೀವು ಹೇಳ್ಕೊಟ್ರೆ ಖಂಡಿತ ಅವರು First rank ಬಂದೇ ಬರ್ತಾರೆ. ಅಥವಾ ಅಷ್ಟೊಂದು ಓದೋಕ್ಕೆ ಆಸಕ್ತಿ ಇಲ್ಲ ಅಂದವರಿಗೆ ಪಾಸ್ ಆಗಲಿ ಸಾಕು, ಅವರಿಗೆ ಏನು ಇಂಟ್ರೆಸ್ಟ್ ಇದೆ ಅದರಲ್ಲಿ ಹೋಗೋದಕ್ಕೆ ನೀವು ಸಪೋರ್ಟ್ ಮಾಡಿ ದಯವಿಟ್ಟು. ಯಾಕಂದರೆ ಎಲ್ಲ ಮಕ್ಕಳ ಇಂಟ್ರೆಸ್ಟು ಒಂದೇ ಥರ ಇರಲ್ಲ. ಎಲ್ಲರೂ IAS, KAS, police, ಬೇರೆ ಯಾವುದೇ ಆಗಬೇಕು ಅಂತ ಇರಲ್ಲ, ಬೇರೆದು ಇರುತ್ತೆ. ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕು ಅನ್ನೋರು, ಅಥವಾ ಬೇರೆ ಕ್ರಿಕೆಟಲ್ಲೋ ಅಥವಾ ಬ್ಯಾಡ್ಮಿಂಟನಲ್ಲೋ ಆಡಬೇಕು ಅನ್ನೋರು, ಅಥವಾ ಬೇರೆ ಲೀಡರ್ಶಿಪ್ಪು ಯಾವುದಾದ್ರೂ ಒಂದು ಬಿಸ್ನೆಸ್ನ ಮಾಡಬೇಕು ಅನ್ನೋರು ಇರ್ತಾರೆ. ಸೊ ಎಲ್ಲರಿಗೂ ಒಂದೇ ಥರ ಇಂಟ್ರೆಸ್ಟ್ ಇರೋದಿಲ್ಲ. ಅವರು ಪಾಸ್ ಆಗಲಿ, ಒಳ್ಳೆ ಮಾರ್ಕ್ಸ್ ತಗೊಳ್ಳಿ ಸಾಕು. First rank topper ಬರೋದಕ್ಕೆ ಅವ್ರಿಗೆ ಪ್ರೆಷರ್ ಹಾಕಬೇಡಿ. ಅವರಿಗೆ ಏನು ಇಂಟ್ರೆಸ್ಟ್ ಇದೆ ಅದರಲ್ಲಿ ನೀವು ಮುಂದುವರಿಯೋದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. Thanks for watching.